ಬಿಡ್ಲಿಲ್ಲ ಅವರು ಅಂತಂದರೆ ಇಷ್ಟೆಲ್ಲ ಹೋಗಿ ಇಬ್ಬರು ಗ್ರಾಮ ಪಂಚಾಯತಿಗೆ ಹೋಗಿ ಕೇಳ್ಕೊಂಡಿದ್ದೀವಿ. ಅವ್ರು ಇದು ಮಾಡಲಿಲ್ಲ ಅಂದರೆ ತಹಸೀಲ್ದಾರ್ ಆಫೀಸು ಅಲ್ಲಿಗೆಲ್ಲ ಹೋಗಿ ಇನ್ನೂ ಧರಣ ಮಾಡಬೇಕಾಗುತ್ತೆ. ಇದೇ ಫಸ್ಟ್ ಇದೇ ಲಾಸ್ಟು, ನಮಗೆ ಆಗಲ್ಲ. ಕೇಳಿ ಕೇಳಿ ಸ್- ನೊಂದೋಗಿದ್ದೀವಿ ನಾವು, ನೊಂದೋಗಿದ್ದೀವಿ. ಕೂಲಿ ಬಿಟ್ಬಿಟ್ಟು ಡೈಲಿ ಇದೇ ಥರ ಮಾಡೋಕೆ ನಮಗೆ ಆಗಲ್ಲ.
ಬರಕಂತ ಬೈಕಲ್ಲಿ ಕಟ್ಕೊಂಡು ಹೋಯ್ತು ಸರ್. ಚಾನಲಲ್ಲೂ ನೀರಿಲ್ಲ ಸರ್. ನಾವು ಹೆಂಗೆ ನಾವು ಜೀವನ ಮಾಡೋದು? ನಾವು
ನಮ್ಮನೇಲಿ ಅಡಿಗೆ ಮಾಡಕ
ಅಡುಗೆ ಮಾಡಕ್ಕೆ ನೀರಿಲ್ಲ ಮನೆಗಳಲ್ಲಿ.
ಹಲೋ.
ಅದೇ ಬೇರೆ ಮೇಲೆ ಒಂದ್ ಸ್ವಲ್ಪ ನೀರ್ ಇಸ್ಕೊ ಬರ್ತದೆ, ನಾವು ಕುಡಿದು ಗಂಟೆ ಕಟ್ಟೈತೆ, ಹುಷಾರಿಲ್ದಂಗ ಐತೆ.
ಹುಷಾರಿಲ್ಲ ಅಂತಂದ್ರೆ ಯಾರಾಗರು?
ಅಡ್ಮಿಟ್ ಆದಾರ ಸರ್
ನಮಗೆ ಹುಷಾರಿಲ್ಲ ಅಂದ್ರೆ ಯಾರಾಗರು? ನಮ್ ಕಷ್ಟ ನೋಡ್ತಾರೆ, ನಾವು ಸತ್ತೋದ್ರೆ ನಮ್ಮ ಮನೆಗೆ ಸಂಸಾರ ಮಾಡ್ತಾರೆ ಅವರು. ಈ ನೀರ್ ನಾವು ಕುಡಿಬಾರ್ದು ನೋಡಿ.
ಗಲೀಜ್ ನೀರು.
ಈ ನೀರ್ನ ನಾವು ಕುಡಿಬಾರ್ದು ನೋಡಿ. ನೋಡಿ. ಈ ನೀರ ನಾವು ಇಟ್ಲ ಬರಕ. ನಮ್ಮ ಹೆಸರು ಲಕ್ಷ್ಮಿ ಅಂತ, ನೆಟ್ಟೆಕೆರೆ ನೆಟ್ಟೆಕೆರೆ ಗ್ರಾಮ. ನಮಗಿಬ್ಬರು ಪಂಚಾಯತಿ. ನಮಗೆ ಒಂದು ತಿಂಗಳಿಂದ ಮಾರ್ನಮಿ ಹಬ್ಬದಿಂದ ನೀರಿಲ್ಲ. ನೀರು ಕೇಳಿದ್ರೆ ಆಶಾ ಕಾರ್ಯಕರ್ತ ಬರ್ತಾರೆ, ನಾವೆಲ್ಲ ಹೋಗಿ ಒಂದು ಕೊಡ ನೀರು ತಗೊಬರ್ತೀವಿ. ಆಶಾ ಕಾರ್ಯಕರ್ತ ಬರ್ತಾರೆ, ಇದು ನೋಡ್ತಾರೆ, ನೀರು ಚೆಲ್ರಿ ಅಂತಾರೆ. ನಾವು ಏನು ನೀರು ಕುಡಿಯೋದು? ಇವೇ ಇವೇ ನೀರು ಹೆಂಗ್ ಮಾಡ ನೀರು ಬಿಡ್ರಿ ಅಂತ ಕೇಳಿದ್ರೆ ನೀವು ಬಿಟ್ಟಿಲ್ವಾ, ಬುಟ್ಟಿ ತಾವು ಹಿಡ್ಕೊಳ್ಳಿ ಅಂತಾರೆ. ಎಣ್ಣೆ ಕುಡಿಸ್ತಾರೆ, ನೀರು ಬಿಡ್ತಾರೆ. ಎಣ್ಣೆ ಕುಡಿಸ್ಲಿಲ್ಲ ಅಂದ್ರೆ ನೀರು ಬಿಡಲ್ಲ. ಸಂಬಳ ಅವ್ರಿಗೆ ಕೊಡ್ತಾ ಇಲ್ವಾ? ಸರ್ಕಾರ ಕೊಡ್ತಾ ಇಲ್ಲ. ಸರ್ಕಾರ ಕೊಡ್ತಾ ಇಲ್ಲ ಅಂದ್ರೆ ನಾವೇ ಕೊಡ್ತೀವಿ ಸಂಬಳ ಬೇಕಾದ್ರೆ. ನಮಗೆ ನೀಟಾಗಿ ವಾರಕ್ಕೆ ಒಂದು ಸಾರಿ ಅಟ್ಲೀಸ್ಟ್ ನಮಗೆ ವಾ ಒಂದು ತಿಂಗಳಿಗೆ ಎರಡು ತಿಂಗಳಿಗೆ ಬೇಡ, ವಾರಕ್ಕೆ ಒಂದು ಸರಿ, ವಾರದಲ್ಲಿ ಎರಡು ಸರಿನೂ ಬೇಡ, ಮೂರು ಸರಿನೂ ಬೇಡ, ವಾರಕ್ಕೆ ಒಂದು ಸರಿ ನೀರು ಬಿಟ್ಟರೆ ನಾವು ಹೆಂಗೆ ಇದು ಮಾಡ್ತೀವಿ? ಈ ನೀರು ಮಕ್ಕಳು ಮರಿ ಇರ್ತಾವೆ ನಮ್ಮ ಮನೇಲಿ, ಮಗಳ ಮಗ ಸಾಕೊಂಡಿದ್ವಿ. ನೀರು ಇದನ್ನ ಕುಡಿದ್ರೆ ನಮಗೆ ಹುಷಾರಿಲ್ಲ ಅಂದರೆ ಯಾರು ನೋಡೋರು? ಅಪ್ಪಿ ತಪ್ಪಿ ನಾವು ಏನಾರ ಆಯಿತು ಅಂದರೆ ನಾವು ಹೆಂಗೆ ಮಾಡೋದು? ಕೆಲ್ಸಕ್ಕೆ ಹೋದ್ಮೇಲೆ ನೀರು ಬಿಡೋದಲ್ಲ, ನಮಗೆ ನೀರ ಬೆಳಗ್ಗೆ ಏಳುವರೆಗೆ ಬಿಟ್ಟರೆ ಸಾಕು. ನೀರು ನೀರು ಹಿಡಿದ್ಬಿಟ್ಟು ಕೆಲ್ಸಕ್ಕೆ ಹೋಗ್ತೀವಿ. ನಾವು ಏನು ಮನೇಲಿ ಕೂರೋ ಜನ ಅಲ್ಲ, ಹೊಟ್ಟೆ ಪಾಡಿಗೆ ಹೋಗೋರು. ಚೀಟಿಗಳು ಮಾಡ್ಕೊಂಡಿವಿ, ಸಂಘಗಳು ಮಾಡ್ಕೊಂಡಿವಿ. ನಾವೇನಾರು ಈ ನೀರು ಕುಡಿದು ಸತ್ತೋದ್ರೆ ಯಾರು ಜವಾಬ್ದಾರರು? ನಮಗೆ ಅನ್ಯಾಯ ಆಗಿದೆ. ನೀ ನಾವೇ ಪೂರ್ತಿ ಹೋಗಿ ಅಧ್ಯಕ್ಷರನ್ನು ಕೇಳ್ತಿದ್ದೀವಿ. ಅಧ್ಯಕ್ಷರು ನೀರು ಬಿಡೋನ್ ಕೇಳವ, ನಮ್ದೇನು ಇಲ್ಲ. ಅವ್ರು ಹೇಳೋದು ಆಗವಷ್ಟು ಅವರು ಹೇಳಿದ್ದಾರೆ ಏನಂತವ, ಒಂದೊಂದು ಕಡೆಗೆ ನೀರು ಬಿಡಿ ಇದ್ದ ಅವ್ರಿಗೆ ಇದು ಮಾಡ್ಕೊಂಡು ಅವ್ನು ಎಣ್ಣೆ ಕುಡಿದ್ಬಿಟ್ಟು ಟೈಮ್ ಕರೆಕ್ಟಾಗಿ ನೀರು ಬಿಡಲ್ಲ. ನಮಗೆ ಕರೆಕ್ಟಾಗಿ ಯಾರು ಅಧಿಕಾರಿಗಳು ಕರೆಕ್ಟಾಗಿ ನಮಗೆ ನೀಟಾಗಿ ನೀರು ಬಿಡೋ ಅಂತ ಹಾಕ್ಸಿ ಬೇಕಾದ್ರೆ ಬಿಲ್ಕುಲ್ ನಮಗೆ ಇವ್ರು ಬೇಡಕ್ಕೆ ಬೇಡ. ನಾವು ವಿದ್ಯೆ ಇಲ್ದಾರು ವಿದ್ಯೆ ಇಲ್ದಾರು ನಾವು ನಮಗೇನೇನು ಗೊತ್ತಿಲ್ಲ ಆಯ್ತಾ. ನಮಗೆ ಒಂದು ಹಾಸ್ಪಿಟ್ಲಿಗೆ ಹೋದ್ರೆ ನಮಗೆ ಹತ್ತು ರೂಪಾಯಿ ಇಲ್ಲಿ ಚೀಟಿ ಕಟ್ಟೋದ ಸಂಘಗಳ, ಇಲ್ಲ ತಗೊಂಡಾಗ ಹಾಸ್ಪಿಟ್ಲಿಗೆ ದುಡ್ಡು ಹಾಕೋದ ಆಯ್ತಾ. ನಮಗೆ ಇಲ್ಲಂತೂ ಆಗ್ತಾ ಇಲ್ಲ. ನಮಗೆ ನೀರು ಕರೆಕ್ಟಾಗಿ ವಾರಕ್ಕೊಂದ್ಸರಿ ನೀರು ಬಿಟ್ರೆ ನಮ್ಗೆ ಅಷ್ಟೇ ಸಾಕು.
ಮುಂದೆ ಮುಂದೆ ಮಾತಾಡಿ ಮಾತಾಡಿ.
ಅಣ್ಣ ಸುಮ್ನೆ ಮಾಡ್ತಾರೆ ಅಂತಾರಣ್ಣ, ಯಾವುದೇ ಕಾರಣಕ್ಕೂ ಇಲ್ಲಿ ಊರಿಗೆ ಇವತ್ತು ಕಾಲಿಟ್ಟಿಲ್ಲ ಅವರು.
ಕಾಲಿಟ್ಟಿಲ್ಲ, ಬರೋದಿಲ್ಲ.
ಆಯ್ತಾ, ಯಾರು ಬರಲ್ಲ ಅವರು.
ಸೆಕ್ರೆಟರಿ ಕರ್ಕೊಂಡ್ ತೋರಿಸ್ತೀನಿ ಅವ್ರಿಗೆ.
ಅಷ್ಟು ಪಂಚಾಯತಿ ಅಂದ್ರೆ ಇಬ್ಬಿಡ್ ಪಂಚಾಯತಿ ಅಣ್ಣ, ಇವತ್ತು ಕೂಡ ಇಲ್ಲಿ ಕೊಳಚೆ ಪ್ರದೇಶ ಅಂತಾನೆ ಹೇಳ್ಬೋದು. ದಯಮಾಡಿ ಇದನ್ನ ಬಗೆಹರಿಸಬೇಕು. ನೀರ್ ಸರಿ ಇಲ್ಲ ಇಲ್ಲಿ. ತುಂಬಾ ಮಕ್ಕಳು ಡೆಂಗ್ಯೂ ಜ್ವರದ ಬಂದು ಅಡ್ಮಿಟ್ ಮಾಡಿದ್ದಾರೆ, ತುಂಬಾ ಜನ ಅಡ್ಮಿಟ್ ಆಗಿದ್ದಾರೆ. ದಯಮಾಡಿ ಅವರಿಗೆ ಹೇಳಿ ಅಣ್ಣ, ಇವರು ವಸ್ಟ್ ಪಂಚಾಯತಿ ಇದು ಇಬ್ಬಿಡ್ ಪಂಚಾಯತಿ ಅಧಿಕಾರಿಗಳೇ ಸರಿ ಇಲ್ಲ ಅಲ್ಲಿ.
ಏನ್ ಮಾಡ್ತಾರೆ?
ಇಲ್ಲ ಅಂದ್ರೆ ಡಿ ಸಿ ಮಾತ್ರವ
ಇಲ್ಲಿ
ಎಮ್ ಎಲ್ ಎ ಸಾಹೇಬ್ರು ಮಾತಾಡ್ತಾರೆ ಕಣ್ರಿ.
ಗೊತ್ತಾಯ್ತು, ಅವರೇ ಗೊತ್ತಾಯ್ತು.
ಕಾರ್ತಿಕ್ ಮಾತಾಡ್ತಾರೆ.
ಹಾ ಸರ್. ಸರ್ ನಾವ್ ಎಲ್ಲರಿಗೂ ಎಲ್ಲ ಕಡೆಗೂ ಹೇಳಿದೀವಿ ಸರ್, ನಿಮಗ್ ಮಾತ್ರ ತಿಳಿಸಿರ್ಲಿಲ್ಲ ಅಷ್ಟೇ, ಪಂಚಾಯತಿಗೆಲ್ಲ ಹೇಳಿದೀವಿ. ಹೌದು ಸರ್, ನಾವು
ನಮ್ದೇ ತಪ್ಪಾಯ್ತೆ, ಇರ್ಲಿ, ಈಗ ಮುಂದಾರ್ಸ್ಕೊಡಿ ನಮಗೆ
ಸರ್. ಇದನ್ನು ದಯಮಾಡಿ ನಮಗೆ ಒಂಚೂರು ಇದು ಮಾಡ್ಕೊಡಿ ಸರ್. ಇದನ್ನ ನೀರ್ ಕುಡಿಯಕ್ ನೀರಿಲ್ಲ, ಗೊಚ್ಚೆ ನೀರ್ ಕುಡಿತಾ ಇದೀವಿ ನಾವು. ನಮ್ಮ ಪರಿಸ್ಥಿತಿ ನೋಡಿದ್ರೆ ಹೇಳ್ಬಾರ್ದು. ಮಕ್ಳುಗಳನ್ನೆಲ್ಲ ನಾವು ನಾವು ಆಸ್ಪತ್ರೆಗೆ ಅಡ್ಮಿಟ್ ಮಾಡ್ಕೊಂಡಿದೀವಿ.
ಕೇಳಕ್ ಬಂದಾಗ್ಲೇ ಹೇಳಿದ್ವಿ.
ಹಾ ಸರ್.
ರುದ್ರೇಶ್ ಗೌಡ್ರು ಬರ್ತಿದ್ರಲ್ಲ, ಆಗ್ರಿಂದಲೂ ನೀರಿಗೆ
ಹಾ ಸರ್.
ಇಲ್ಲ.
ಹಾ ಸರ್.
ನೀರು ನಮಗೆ ನೀರು ಸಾಕುವಷ್ಟು ನೀರಿದೆ ಬೇಲೂರಿನ ನೆಟ್ಟೆಕೆರೆಯಲ್ಲಿ. ಆದರೆ ನಮಗೆ ಮೇಲೆ ಒಂದು ಇಪ್ಪತ್ತೈದು ಮನೆ ಜನಕ್ಕೆ ನೀರು ಸಿಗ್ತಾ ಇಲ್ಲ. ನೀರಿನ ವಿಚಾರಕ್ಕೋಸ್ಕರ ನಾವು ಅವನ ಕೆಲ ಗಲಾಟೆ ಘೋಷಣೆ ಮಾಡೋಕ್ಕಾಗಲ್ಲ. ಯಾವುದೇ ರೀತಿಯೂ ಕೂಡ ನಮಗೆ ಪಿ ಡಿ ಒಗಾಗಲಿ ಸೆಕ್ರೆಟ್ರಿ ಆಗಲಿ ಹೇಳಿರೋ ಅವ್ರು ನಮಗೆ ಗಮನಿಸ್ತಾ ಇಲ್ಲ. ನಾವು ಈಗ ಇದೇ ಥರ ಮಾಡಿದರೆ ನಾಳೆ ತಾಲೂಕು ಆಫೀಸ್ ಮುಂದೆ ಹೋಗಿ ಧರಣಿ ಮಾಡಬೇಕಾಗತ್ತೆ. ಈ ಪಿ ಡಿ ಅವರು ಕೂಡ ಭಾಳ ಯಾಕೆ ಅಂದರೆ ನಮ್ಮ ಮೇಲೆ ಗಮನ ತಾಂತಿಲ್ಲ. ಕಂದಾಯಕ್ಕಾದ್ರೆ ಮಾತ್ರ ಮುಂದಿರ್ತಾರೆ, ಯಾವುದೇ ರೀತಿಯೂ ಕೂಡ ಗಮನಿಸ್ತಿಲ್ಲ. ನಾಲ್ಕೈದು ಸಲ ನಾವು ಅವರಿಗೆ ಮನವಿ ಮಾಡಿದ್ದೀವಿ. ಅಧ್ಯಕ್ಷರು ಹೇಳಿದ್ರು ಕೂಡ ನೀರು ಗಂಟಿ ಅವನು ಗಮನಕ್ಕೆ ತಾಂತಿಲ್ಲ. ಪಿ ಡಿ ಅವರು ಹೇಳಿದ್ರು ಕೂಡ ಅವರು ಕೂಡ ಉದಾಸೀನ ಮಾಡ್ತಾಯಿದ್ದಾರೆ. ಈ ವಿಚಾರದಲ್ಲಿ ನಾವು ಮನೆಗಳಲ್ಲಿ ಮಕ್ಕಳು ಮರಿಗಳು, ಸಣ್ಣ ಪುಟ್ಟ ಮಕ್ಕಳುಗಳು ಇದ್ದಾವೆ, ಓದೋ ಮಕ್ಕಳಿದ್ದಾವೆ. ಈಗಾಗಲೇ ಡೆಂಗ್ಯೂ ಜ್ವರ ಹೆಚ್ಚಾಗಿದೆ. ಆ ಡೆಂಗ್ಯೂ ಜ್ವರ ಹೆಚ್ಚಾಗಿದೆ. ನೀರು ನೋಡಿದರೆ ನಮಗೆ ಇಲ್ಲಿ ಕಡ್ಡಾಯವಾಗಿ ನೀರು ಬಿಡ್ತಲೇ ಇಲ್ಲ. ಕನಿಷ್ಠ ಅಂದರೆ ಆರು ತಿಂಗಳ ಮೇಲಾಗಿದೆ ನಮಗೆ ನೀರು ಬಿಟ್ಟು. ನಾವು ಹೋಗಿ ಎಲ್ಲೋ ನೀರು ಬಿಟ್ಟಿರೋ ಜಾಗದಲ್ಲಿ ಬಂದು ನೀರು ಹಿಡಿಯೋದು, ಎಲ್ಲೋ ನೀರು ಬಿಟ್ಟಿರೋ ಜಾಗದಲ್ಲಿ ಹೋಗಿ ನೀರು ಹಿಡಿಯೋಂಥದ್ದು. ಆಮೇಲೆ ನಾವು ನೀರು ಹಿಡಿಯೋ ಜಾಗಕ್ಕೆ ಹೋದರೂ ಕೂಡ ಅವರು ನಲ್ಲಿ ಅಳವಡಿಸಿದರು ನಮಗೆ ನೀರು ಹಿಡಿಯೋಕೆ ಹೋದರೆ ಗಲಾಟೆ ಘೋಷಣೆ ಮಾಡ್ತಾರೆ, ನಿಮ್ಮ ಮನೆಗಳು ತಾವು ನಲ್ಲಿ ಇಲ್ವಾ, ನೀವ್ಯಾಕೆ ಇಲ್ಲಿ ಬರ್ತೀರಾ ಅಂತ. ಇದು ಯಾವುದೇ ರೀತಿಯೂ ಕೂಡ ಪಂಚಾಯತಿ ಅಧಿಕಾರಿಗಳು ಗಮನಿಸ್ತಾ ಇಲ್ಲ.